ಯಾವ ಚಾನಲ್ ಗುರು?
Ready take. Public ಟಾಕಲ್ಲಿ ನಾವಿವತ್ತು ಚರ್ಚೆ ಮಾಡ್ತಿರೋ ವಿಷಯ, ನಮ್ಮ ದೇಶ ಇಷ್ಟೊಂದು ಕರಪ್ಟ್ ಆಗಿರೋದಕ್ಕೆ ಕಾರಣ ಏನು ಅಂತ. ಹಾ, ಶಾಪಿಂಗ್ ಕಾಂಪ್ಲೆಕ್ಸ್ ಅಲ್ಲಿ ಇಷ್ಟೊಂದು ಜನ ಇದ್ದಾರೆ, ಅವ್ರನ್ನೇ ಕೇಳೋಣ ಬನ್ನಿ. ಹಾ, ಹಲೋ ಸರ್.
ಹಾಯ್
ಸರ್, ಈಗ ನಮ್ಮ ದೇಶ ತುಂಬಾ ಕರಪ್ಟ್ ಆಗಿದೆ, ಅದಕ್ಕೆ ಕಾರಣ ಏನು ನಿಮ್ಮ ಅನಿಸಿಕೆ ಪ್ರಕಾರ?
ಪೊಲೀಸ್.
ಓ,
ಯಾಕೆಂದ್ರೆ ನಮ್ಮ ಪಾಕೆಟ್ ಮನಿನ ಅವ್ರ ಪಾಕೆಟ್ ಮನಿ ಮಾಡ್ಕೊಂತಾರೆ.
ಓಹೋ,
ಸೊ ಮಾಮಂದ್ರೆ ಸರಿ ಇಲ್ಲ.
ಸರಿ ಇಲ್ಲ.
ಯಾ,
ಓಕೆ, ನಿಮ್ ಪ್ರಕಾರ police corrupted. Okay, thank you so much.
Okay.
Bye. Okay, ನೋಡಿದ್ರಲ್ಲ ವೀಕ್ಷಕರೇ, ಇವರು ಪೊಲೀಸ್ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಾವು ಹೋಗಿ ಅವ್ರನ್ನೇ ಕೇಳೋಣ. ಹಾ, ಕಟ್ it. ಹುಫ್. ಹಾ, Thank you.
ಅರ್ಚನಾ, ತುಂಬಾ ಚೆನ್ನಾಗಿದೆ.
ಅದ್ರ ಬಗ್ಗೆ ನೀವೇನು ವರಿ ಮಾಡ್ಕೋಬೇಡಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ಓಕೆನಾ?
Hello sir.
ಹಾಂ, ಹಲೋ, ಹೇಳಿ.
ಓಕೆ ಸರ್, ಈಗ ನಮ್ಮ ದೇಶ ಇಷ್ಟೊಂದು ಕರಪ್ಟ್ ಆಗ್ತಿದೆ, ಕಾರಣ ಯಾರು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಫಸ್ಟ್ ಆಫ್ ಆಲ್ ಈ ರಾಜಕಾರಣಿಗಳೇ ಸರಿ ಇಲ್ಲ.
ಓ,
ಎಲೆಕ್ಷನ್ ಟೈಮಲ್ಲಿ ಒಂದು ತಿಂಗಳು ಕೆಲವು ಜನ ಅವ್ರ ದುಡ್ಡಲ್ಲಿರ್ತಾರೆ, ಗೆದ್ದ ಮೇಲೆ 4 ವರ್ಷ 11 ತಿಂಗಳು ಜನರ ದುಡ್ಡಲ್ಲಿ ಅವ್ರಿರ್ತಾರೆ.
ಹ್ಮ್. ಓಕೆ, ಅಂದ್ರೆ ನಿಮ್ ಪ್ರಕಾರ ರಾಜಕಾರಣಿಗಳಿಂದ ಕರಪ್ಟ್ ಆಗ್ತಿದೆ ಅಂತ.
ಹೌದು.
ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ದೇಶ ಕರಪ್ಟ್ ಆಗ್ತಿರೋದಕ್ಕೆ ನಿಮ್ ಪ್ರಕಾರ ಕಾರಣ ಏನು ಮತ್ತೆ ಯಾರು?
ಇಷ್ಟಕ್ಕೆಲ್ಲ ಕಾರಣ ಈ ಆಡಳಿತ ನಡೆಸ್ತಾ ಇರೋ ಸೆಂಟ್ರಲ್ ಗೌರ್ಮೆಂಟು. ಈ ಸಲ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ನನ್ನನ್ನು ಗೆಲ್ಸಿ ಕೆಲಸ ಮಾಡಿ ತೋರಿಸ್ತೀನಿ.
Okay, thank you so much. Okay, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೇಶದ ರಾಜಕಾರಣಿಗಳ ಪರಿಸ್ಥಿತಿ ಹೀಗಿದೆ. ಈಗ ಹಾ, ಅಲ್ಲೊಬ್ರು ಜೋಶಲ್ ಬರ್ತಿದ್ದಾರೆ, ಅವ್ರನ್ನೇ ಕೇಳೋಣ ಏನ್ ಹೇಳ್ತಾರೆ ಅಂದ್ಬಿಟ್ಟು. Follow me. Hello sir.
Hi.
Sir, ನೀವು ನೋಡ್ತಾ ಇದ್ದೀರಾ ನಮ್ಮ ದೇಶ ಇಷ್ಟೊಂದು ಕರಪ್ಟ್ ಆಗಿದೆ, ನಿಮ್ ಪ್ರಕಾರ ಕರಪ್ಟ್ ಆಗಿರೋದಕ್ಕೆ ಕಾರಣ ಯಾರು ಮತ್ತೆ ಏನು?
ನಾವೇ ಪಬ್ಲಿಕ್.
ಹ್ಮ್
ಮೊದಲು ಜನರ ಮೈಂಡ್ಸೆಟ್ ಚೇಂಜ್ ಆಗಬೇಕು, ಆಗ ದೇಶನೂ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ನಿಮ್ ಪ್ರಕಾರ ಪಬ್ಲಿಕ್ ಕಾರಣ ಅಂತ ಹೇಳ್ತಾ ಇದ್ದೀರಾ.
ಹೌದು.
Thank you so much sir.
Thank you.
<laughs> ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ಒಬ್ರ ಮೇಲೆ ಒಬ್ರು ತಪ್ಪಾಕಿದ್ರೆ ಇವರು ಪಬ್ಲಿಕ್ ಮೇಲೆ ತಪ್ಪಾಗ್ತಾ ಇದ್ದಾರೆ. ಯಾರ್ ತಪ್ಪು ಯಾರ್ ಸರಿ ಅಂತ ನೀವೇ ಡಿಸೈಡ್ ಮಾಡಿ. ಕ್ಯಾಮ್ರಾಮ್ಯಾನ್ ಹರೀಶ್ ಜೊತೆ ಅರ್ಚನಾ, ಸುವರ್ಣ ನ್ಯೂಸ್ 24/7 ಬ್ಯಾಂಗ್ಳೂರ್.
ಏಯ್, ನನಗೆ ಮೀಡಿಯಾ ಜೊತೆ ಮಾತಾಡೋದು ಇಷ್ಟ ಇಲ್ಲ ಅಂತ ನಿಂಗೆ ಗೊತ್ತಿಲ್ವಾ?
ಯಾಕೆ ಭಯನಾ?
ಭಯನಾ? ನಾನು ಒಂದು ವಿಷಯ ಹೇಳೋದು ಮರ್ತಿದ್ದೆ.
ವಿಷಯನಾ? ಹೌದಾ? ಒಂದ್ ನಿಮಿಷ ಒಂದ್ ನಿಮಿಷ, cameraman ಕರಿತೀನಿ.
Hello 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 hello, TRPಗೋಸ್ಕರ ಏನು ಬೇಕಾದರೂ ಮಾಡ್ತೀರಾ? ನಿಮ್ಮ ಈ TV channel ಅವ್ರದ್ದೇ ನಮಗೊಂದು ದೊಡ್ಡ ಸಮಸ್ಯೆ. ಮೊದಲು ಒಂದಿತ್ತು, ಈಗ ನೂರಾರಾಗಿ ಕಾಂಪಿಟೇಷನ್ಗೆ ಬಿದ್ದು ಏನೇನು ಮಾಡ್ತಿದ್ದೀರೋ ನಿಮಗೆ ಗೊತ್ತಿಲ್ಲ.
ನಾಯಿ 10 ಮರಿ ಹಾಕಿದೆ, ಯಾವುದೋ ಮೊಲ ಮಾಂಸ ತಿಂದಿದೆ, ಇದೆಲ್ಲ ಒಂದು ಟಾಪಿಕ್ಕಾ? ತಪ್ಪು ಮಾಡಿರೋ ಪೊಲಿಟಿಷಿಯನ್ ಮೇಲೆ ಸಾಂಗ್ ಹಾಕಿ ಕಾಮಿಡಿ ತೋರಿಸ್ತೀರಾ? ಅವ್ರು ಮಾಡಿರೋ ತಪ್ಪನ್ನ ಜನ ಹೇಗೆ ಸೀರಿಯಸ್ ಆಗಿ ತಗೋತಾರೆ?
ಕೂಲ್, ಬೇರೆ ಪ್ರೋಗ್ರಾಮ್ ವಿಷಯ ಬಿಡು, ನಾನ್ ಮಾಡ್ತಿರೋ ಪ್ರೋಗ್ರಾಮ್ ಸರಿ ತಾನೆ? ಅದಿರ್ಲಿ, ನಿನ್ ಕೆಲ್ಸದ ವಿಷಯ ಏನಾಯ್ತು?
ಇಂಟರ್ವ್ಯೂ ಪಾಸ್ ಆಗಿದ್ದೀನಿ, ಅಪಾಯಿಂಟ್ಮೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ.
ಹಾ, ನಿನ್ಗೆ ಯಾವಾಗ ಜಾಬ್ ಸಿಗುತ್ತೋ, ನೀನ್ ಯಾವಾಗ ನನ್ನನ್ನು ಮದ್ವೆ ಆಗ್ತೀಯೋ? ನನಗಂತೂ ವೆಯ್ಟ್ ಮಾಡೋಕ್ಕಾಗಲ್ಲಪ್ಪ, ನಾನು ಇನ್ನೊಬ್ಬ ಹುಡ್ಗನ್ ಹುಡ್ಕೊಂತೀನಿ. ಬಾಯ್.
ಓಯ್,
ಹ್ಮ್ ಹ್ಮ್
ಆಗ ನಾನು ಹೋಗೋದು ಜಾಬ್ಗಲ್ಲ, ಜೈಲ್ಗೆ.
ಹಾ, ಯಾಕೆ?
ನಿನ್ನ ಸಾಯಿಸ್ಬಿಡ್ತೀನಲ್ಲ.
ಹಾ.
ರೀ, ಮಾಡ್ರಿ, ಒಂದ್ಸಲ ಮಾಡ್ರಿ.
ನೋ.
ಪ್ರತಿ ಸಲನೂ ನೀವ್ ಹೀಗೇ ಹೇಳ್ತೀರಾ, ನೀವೇ ಮಾಡ್ಬೇಕು. ನೀವಲ್ದೆ ಬೇರೆ ಇನ್ಯಾರ್ ಮಾಡಕ್ಕಾಗತ್ತೆ? ಪ್ಲೀಸ್ ಮಾಡ್ರಿ.
ಲೈ, ನೀನು ಯಾವಾಗಲೂ ಈ ರೀತಿ Temt ಮಾಡಿ ಮಾಡಿ ನನ್ನ ಕೈಲಿ ಮಾಡಿಸ್ಕೋತೀಯ. ಈ ಸಲ ಡಿಸೈಡ್ ಮಾಡಿದ್ದೀನಿ, ನೀ ಚೈನು.
ಹಠ ಮಾಡ್ಬೇಡಿ, ಇದೊಂದ್ಸಲ ಮಾಡ್ರಿ, ಕೈಗ್ ತಗೊಳ್ರಿ.
ಬ್ರದರ್ಸ್, ಗಂಡಸರಿಗೆ ಮಂಚದ ವೀಕ್ನೆಸ್ಸು, ಹೆಂಗಸರಿಗೆ ಲಂಚದ ವೀಕ್ನೆಸ್ಸು ಲೈಫಲ್ಲಿ ಇರಬಾರ್ದು. ಜೂಲಿ, ಬಾ ಮಾಡೋಣ ಪೋಲಿ.
10th fail ಆದರೆ ತಡ್ಕೋಬೋದು, ಲವ್ ಫೇಲ್ ಆದರೆ ತಡ್ಕೋಬೋದು, ಆದರೆ ಒಬ್ಬ ಗಂಡಸು ಫೇಲ್ ಆಗೋಗ್ಬಿಟ್ಟ ಅಂದರೆ ತಡ್ಕೊಳಕ್ಕಾಗಲ್ಲ. ಫಸ್ಟ್ ಟೈಮ್ ಫೇಲ್ ಆಗೋಗ್ಬಿಟ್ಟೆ, ಇನ್ಸಲ್ಟ್ ಹಾಕೋ.
ಸುಮ್ಮನೆ ಅಣ್ಣ, ಈಗಲೇ 4 ಪೆಗ್ ಒಳಗೋಗಿ 2 ಪೆಗ್ ಆಚೆ ಬಂದಿದೆ, ಸಾಕು ನೀನು ಕುಡ್ದಿದ್ದು.
ಜಾಸ್ತಿ ಆಗಿರೋದು ಗುಂಡಲ್ಲ, ನನ್ನ ಗುಂಡಿಗೆ ಎದೆ ಬಡ್ತಾ ಎದೆ ಬಡ್ತಾ. ಈ ಡೀಲೇ ನನ್ನ ಪ್ರೆಸ್ಟೀಜು. ಇಷ್ಟೊಂದು ಕಷ್ಟಪಟ್ಟು ಸೋತೋಗ್ಬಿಟ್ನಲ್ಲ.
ಅಣ್ಣ, ನೀನು ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಉಚ್ಚೆ ಒಯ್ಯಕ್ಕೆ ಗೋಡೆನೂ ಸಿಗಲ್ಲ. ನನ್ನ ಪ್ರಕಾರ ನಿನ್ನ ಸಮಸ್ಯೆಯನ್ನು ಬಗೆಹರಿಸಕ್ಕೆ ಅವಳೊಬ್ಳಿಂದನೇ ಸಾಧ್ಯ.
ಯಾರದು?
Madhuravani, care of Akashvani, Jayanagar 9th block.
ಏನು ಟಯರ್ಡ್ ಆದಂಗಿದ್ದೀರಾ? ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಲಿರಿಕ್ ಯಾಕೆ ಬರ್ತಿದ್ದಾರೆ ಅಂತ ಈಗ ಗೊತ್ತಾಯ್ತಾ?
<laughs> ಈ ಗೌಡ್ರು ಗೂಳಿ ಅಂತ ನಿನಗೆ ಗೊತ್ತಾಯ್ತಾ? ಪಂಚೆ ಹಾಕೊಂಡು ತಪಸ್ ಮಾಡೋ ವಿಶ್ವಾಮಿತ್ರನ್ಗೆ ಈ ವೀಕ್ನೆಸ್ ಇರ್ಬೇಕಾದ್ರೆ ಈ ಜೀನ್ಸ್ ಪ್ಯಾಂಟ್ ಹಾಕೊಂಡಿರೋ ನಮ್ಮಂತವ್ರಿಗಿರ್ಬಾರ್ದಾ? <laughs> Thanks for your company.
ಹ್ಮ್. ಆ.
Hmm hmm hmm.
ಅಳ್ಗುಳಿ ಮನೆ ಆಟ ಆಡ್ಕೊಂಡು ನೋಡಿದ್ರು ನೋಡ್ತೀರ ಹೇಗೆ ಹೋಗ್ತಾ ನೋಡು ಕಳ್ಮಂಜ. ಹ್ಮ್ ಹ್ಮ್.
ಏನೋ ಅಲಂಕಾರ ಶಂಕರ, ಅಲಂಕಾರ ಮುಗಿಸ್ಕೊಂಡು ಹೀಗ್ ಬರ್ತಾ ಇದ್ಯಾ?
ಹಾ, ಅಯ್ಯೋ ಅಯ್ಯೋ ಅಮ್ಮ ಅಮ್ಮ, ನೀನು ಈ ಥರ ಎಕ್ಸ್ಪೋಸ್ ಮಾಡಿದ್ರೆ ಜನ Temt ಆಗ್ತಾರೆ. ಹಾ, ಮೊನ್ನೆ ತಾನೇ ರೈಲ್ವೆ ಪ್ರಾಜೆಕ್ಟ್ನಲ್ಲಿ 4-5 ಕೋಟಿ ಮಾಡ್ಕೊಂಡಿದ್ದಾನೆ. ಸಂಪಾದನೆ ತುಂಬ ಜೋರಾಗಿದೆ. ಅವನ್ನ ಇಟ್ಕೊಂಡು ಬದುಕೋ ದಾರಿ ಮಾಡ್ಕೋ, ಇಲ್ಲ ನೀನೇ ದಾರಿಯಾಗೋಗ್ಬಿಡ್ತೀಯ. ಹಾ.
ಹಣ ಆಸ್ತಿಗೋಸ್ಕರ ಮಲ್ಗೋದಾಗಿದ್ರೆ MLAನೋ MPನೋ ಇಟ್ಕೊಂಡು ಸೆಟ್ಲ್ ಆಗ್ತಾ ಇದ್ದೆ. ಈ ಬ್ರೋಕರ್ಗಿರೋ ಇನ್ಫ್ಲುಯೆನ್ಸ್ನ ಯೂಸ್ ಮಾಡ್ಕೊಂಡು ನಾನು MLA ಆಗ್ಬೇಕು, MP ಆಗ್ಬೇಕು, ಏನಾದ್ರೂ ಮಾಡಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗ್ಬೇಕು. ಗೊತ್ತಾಯ್ತಾ?
ಭಯಾನಕ ಸ್ಕೆಚ್ ಹಾಕಿದೀಯಾ. ಜನ ಎಲೆಕ್ಷನ್ನಲ್ಲಿ ನಮ್ಮಂಥವ್ರನ್ನಲ್ದೆ ಯಾರಂತಾನೆ ಗೆಲ್ಲಿಸ್ತಾರೆ?
ಹ್ಮ್.
ಅವನು ನವರಸಗಳನ್ನ ಬಾಟಮ್ ಸಿಪ್ಪಲ್ಲಿ ಎತ್ತದವನು.
ಹ್ಮ್.
ನೀನು ಅವನು ಉಪಯೋಗಿಸ್ಕೋತೀಯೋ ಅಥವಾ ಅವನೇ ನಿನ್ನ ಉಪಯೋಗಿಸ್ಕೋತಾನೋ ಅನ್ನೋದು ನಿನ್ನ ಯೌವನ ಡಿಸೈಡ್ ಮಾಡತ್ತೆ. ಈ ಕಾಲದಲ್ಲಿ ಯಾರನ್ನೂ ನಂಬಬಾರ್ದು. ಹಾ.